ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ಇಂದು ದಿನಾಂಕ 4-11-2025ರಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ನಗರದ ಜೆಎಂಬಿಸಿ ಆವರಣದಲ್ಲಿ ಕಬ್ಬು ಬೆಳೆಗಾರ ರೈತರಿಂದ ಸಭೆ ಕರೆಯಲಾಗಿತ್ತು. ಈ ಸಭೆಗೆ ಮುಧೋಳ್ ತಾಲೂಕಿನ ನಾನಾ ಗ್ರಾಮಗಳಿಂದ ರೈತ ಮುಖಂಡರು, ರೈತರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಕಬ್ಬು ಬೆಳೆಯುವ ರೈತರಿಗೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿಂದ ಕಬ್ಬು ಬೆಳೆಯುವ ರೈತನಿಗೆ, ಕಬ್ಬು ಕಡಿಯುವ ಕಾರ್ಮಿಕರಿಗೆ ಮಾಡುತ್ತಿರುವ ಮೋಸ ವಂಚನೆಗಳನ್ನು ಸವಿಸ್ತರವಾಗಿ ಮಾತನಾಡಿದ ರೈತ ಸಂಘ ಜಿಲ್ಲಾ ಅಧ್ಯಕ್ಷ ಬಸವಂತ ಕಾಂಬ್ಳೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಸದಾ ಸಿದ್ಧ ಎಂದು ನ್ಯಾಯವಾದಿ ವಕೀಲ್ ಸಂಘಟನೆಯಿಂದ ಬೆಂಬಲ ಸೂಚಿಸಿದರು. 2023 ಮತ್ತು 2024ರ ತೊಡಣಿ ಬಿಲ್ 114 ರೂಪಾಯಿಯಂತೆ ನಾಳೆ ದಿನಾಂಕ 5-11-2025ರಂದು 12 ಗಂಟೆಯೊಳಗೆ ಬಿಲ್ ಕೊಡುವುದಾಗಿ ಘೋಷಿಸಿದ ಗೋದಾವರಿ ಸಕ್ಕರೆ ಕಾರ್ಖಾನೆ ಆಡಳಿತ ಅಧಿಕಾರಿ ಕನಬೂರವರು, ರೈತರ ಕಬ್ಬು ಸಕ್ಕರೆ ಕಾರ್ಖಾನೆಗೆ ತಲುಪಿಸಿದ 15 ದಿನಗಳಲ್ಲಿ ರೈತರಿಗೆ ಹಣ ತಲುಪುವ ನಿಯಮವಿದ್ದರೂ ತಲುಪುತ್ತಿಲ್ಲ. ಹಾಗಾಗಿ 15 ದಿನ ಮುಗಿದ ನಂತರ ಹಣ ಬರದಿದ್ದರೆ ರೈತರ ರಿಟ್ ಅರ್ಜಿ ಹಾಕಲು ಅನುಮತಿಸಬೇಕೆಂದು ವಕೀಲರ ಸಂಘಕ್ಕೆ ಕಬ್ಬು ಬೆಳೆಗಾರರ ರೈತ ಮುಖಂಡರು ಮನವಿ ನೀಡಿದರು. ಸಭೆಯನ್ನು ರೈತರನ್ನು, ಕಬ್ಬು ಬೆಳೆಗಾರರನ್ನು ಉದ್ದೇಶಿಸಿ ಮಾತನಾಡಿದವರು ರೈತ ಮುಖಂಡ ಸಿರ್ಬೂರವರು ಮತ್ತು ಮುತ್ತಪ್ಪ ಕುಮಾರ್, ಬಸವಂತ ಕಾಂಬ್ಳೆ ಮತ್ತು ಸುರೇಶ್ ಚಿಂಚಲಿ. ಈ ಸಭೆಗೆ ಸಾವಿರಾರು ರೈತರು ಪಾಲ್ಗೊಂಡಿದ್ದರು. ಮಾಜಿ ಸಚಿವರಾದ ಎಚ್.ವೈ. ಮೇಟಿಯವರ ನಿಧನ ವಾರ್ತೆ ತಿಳಿದ ಕಬ್ಬು ಬೆಳೆಗಾರ ರೈತರು ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ತಿಳಿಸಿದರು. ಕಬ್ಬು ಬೆಳೆಗಾರ ಸಭೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಬಾರದೆಂದು ಮುಧೋಳ್ ಪೊಲೀಸ್ ಠಾಣೆಯಿಂದ ಒಂದು ಬಸ್ ಕಲ್ಪಿಸಲಾಗಿತ್ತು. Bureau report MR Talageri, KV Talageri, Consumer Bharat News, Bagalkot.
ನಾನು ಈ ವಾಹಿನಿ ಮುಖಾಂತರ ಮನವಿ ಮಾಡುವುದೇನಪ್ಪ ಅಂತ ಹೇಳ್ತೇವೆ ಅಂದ್ರ, ಯಾರು ಆ ತರ ಅಚಾತುರ್ಯ ಮಾಡಬಾರ್ದು. ರೈತ ಆತ್ಮಹತ್ಯೆ ಮಾಡ್ಕೊಳಕ್ ಹುಟ್ಟಿದ್ದಲ್ಲ ನಾವು. ನಮಗೆಲ್ಲ ಒಂದು ದೊಡ್ಡ ಸಂಘಟನೆ ಐತಿ, ಹೋರಾಟದ ಇತಿಹಾಸ ಐತಿ. ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಆತ್ಮಹತ್ಯೆ ಮಾಡ್ಕೊಳ್ಳುವಂತವ್ರು ಸರ್ಕಾರ, ಆಮೇಲೆ ಕಾರ್ಖಾನೆ ಮಾಲೀಕರು. ಯಾರೋ ಪಾಪ ಗುರುಲಾಪುರ ಹೋರಾಟದೊಳಗ ಒಬ್ಬ ರೈತ, ಆ ತರ ಯಾರು ಮಾಡ್ಬಾರ್ದು. ದಯವಿಟ್ಟು ನಾ ಕೈ ಮುಗಿದು ನಿಮಗೆ ಕೇಳ್ಕೊತನು, ಯಾಕೆ ಮಾಡ್ಕೊಂಡ್ರಿ? ನಮ್ಮಂತಲ್ಲಿ ಶಕ್ತಿ ಐತಿ. ಸರ್ಕಾರನ ಬೆಂಡ್ ಮಾಡಿ ಕಾರ್ಖಾನೆ ಅವ್ರನ್ನ ಬಗ್ಗಿಸಿ ರೇಟ್ ತಗೊಂಡಂತ ಇತಿಹಾಸ ಐತಿ. ನೀವು ಯಾರು ಹತಾಶೆ ಆಗಬಾರ್ದು, ನಿರಾಶೆ.
214 ರೂಪಾಯಿ ಏನಿದು ಕಟಾವು ಮತ್ತು ಸಾಗಾಣಿಕೆ ಮಾಡುವಂತ ಟ್ರಾಕ್ಟರ್ ಮಾಲಕರುಗಳದಾರಲ್ಲ, ಆ ಮಹಾರಾಷ್ಟ್ರ ರೈತರಿಗೆ ಗ್ಯಾಂಗ್ದಾಗ ಕೊಟ್ಟಾರ, ಈ ಕರ್ನಾಟಕ ಲೋಕಲ್ ಮಂದಿ ಕೊಟ್ಟಿಲ್ಲ. ಇದು ಕನಿಷ್ಠ ನಿನ್ನೆ ಕೇಳಿದಾಗ ಒಂದು ಕಾರ್ಖಾನೆಯಿಂದ 20 ಕೋಟಿ ರೂಪಾಯಿ ಅವ್ರು ಕೊಡ್ಬೇಕಂತ ಬಾಕಿ ಐತಿ. ಆ ಬಾಕಿನೂ ಕೂಡ ತಕ್ಷಣ ಈಗ 4 ದಿನ ಕೊಡ್ಲೇಬೇಕಂತೇಳಿ ಒಂದು ಹೋರಾಟದ ಒತ್ತಾಯ ಐತಿ, ಹೋರಾಟ ಐತಿ. ಆಮೇಲೆ ಇನ್ನೊಂದು ಕಂಡೀಷನ್ ಈ ಸರಿ ಏನಂದ್ರೆ, ಹೋದ ವರ್ಷದ ಎರಡನೇ ಕಂತಾಗಿ 500 ರೂಪಾಯಿ ಕೊಡ್ಬೇಕಂತೇಳಿ ನಮ್ಮ ರೈತರದೊಂದು ಹೋರಾಟ ಐತಿ. ಅದು ಹೋದ ವರ್ಷದ ಎರಡನೇ ಕಂತಿನ 500 ರೂಪಾಯಿ ಕೊಡ್ಬೇಕು, ಈ ವರ್ಷದ 3500 ರೂಪಾಯಿ ಕೊಡ್ಬೇಕು. ಇದು ನಮ್ಮ ಒತ್ತಾಯ ಐತಿ. ಇದು ಬಗೆಹರಿಸ್ತಕ ನಾವು ಹೋರಾಟ ಹಿಂದೆ ತಗೊಳಂಗಿಲ್ಲ. ಈ ಸರ್ಕಾರಗಳು ಮಾತ್ರ ಈ ನಮ್ಮ.